ನಮಸ್ತೆ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. 2025 ಕನ್ನಡ ಚಿತ್ರರಂಗದ ಬ್ಲಾಕ್ ಬಸ್ಟರ್ ವರ್ಷ. 2025 ವರ್ಷ ಅಂದರೆ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಎಂದಿಗೂ ಮರೆಯಲಾಗದ ವರ್ಷ. ಈ ಕೇವಲ ಈ ಸಿನಿಮಾಗಷ್ಟೇ ಅಲ್ಲ, ಕನ್ನಡ ಸಂಸ್ಕೃತಿ, ಮಣ್ಣಿನ ವಾಸನೆ, ಜನರ ಭಾವನೆ ಎಲ್ಲವೂ ಪರದೆ ಮೇಲೆ ಜೀವಂತವಾಗಿದ್ದವು. ಅದರಲ್ಲಿ ಅಗ್ರಸ್ಥಾನ ಪಡೆದಂತಹ ಸಿನಿಮಾ ಎಂದರೆ ನಮ್ಮ ಹೆಮ್ಮೆಯ ಸಿನಿಮಾವಾದ ಕಾಂತಾರ ಎ ಲೆಜೆಂಡ್ ಚಾಪ್ಟರ್ 1. ಈ ವರ್ಷದ ನಿಸ್ಸಂದೇಹವಾದ ನಂಬರ್ 1 ಬ್ಲಾಕ್ ಬಸ್ಟರ್ ರಿಷಬ್ ಶೆಟ್ಟಿಯ ಈ ಸಿನಿಮಾ ಕೇವಲ ಚಿತ್ರವಲ್ಲ, ಅದು ಒಂದು ಆಧ್ಯಾತ್ಮಿಕ ಅನುಭವ, ದೈವಿಕ ಶಕ್ತಿ, ಜನಪದ ಸಂಸ್ಕೃತಿ, ಭೂಮಿ ಮತ್ತು ದೇವರ ನಡುವಿನ ಸಂಬಂಧ, ಈ ಎಲ್ಲವನ್ನು ಪ್ರಪಂಚದ ಮುಂದೆ ಹೆಮ್ಮೆಯಿಂದ ತೋರಿಸಿದ ಸಿನಿಮಾ. ಬಾಕ್ಸ್ ಆಫೀಸ್ನಲ್ಲಿ ದಾಖಲೆ ಮೇಲೆ ದಾಖಲೆ ಬರೆದ ಕಾಂತಾರ ಕನ್ನಡ ಸಿನಿಮಾಗೆ ಜಾಗತಿಕ ಮಟ್ಟದಲ್ಲಿ ಹೊಸ ಗೌರವ ತಂದಿತು. ಅದರಲ್ಲಿಯೂ ಕೂಡ ಸು ಫ್ರಮ್ ಸೋ ಅಚ್ಚರಿ ಹಿಟ್, ಯಾರು ನಿರೀಕ್ಷಿಸುವಂತೆ ಬಂದು ಜನರ ಮನಸ್ಸನ್ನು ಗೆದ್ದ ಸಿನಿಮಾ ಸು ಫ್ರಮ್ ಸೋ. ಹಾಸ್ಯ, ಫ್ಯಾಂಟಸಿ ಹಾಗೂ ಸರಳ ಕತೆ ಈ ಮೂರು ಸೇರಿ ಪ್ರೇಕ್ಷಕರನ್ನು ನಗಿಸುತ್ತಾ ಯೋಚಿಸುವಂತೆ ಮಾಡಿತು. ಒಟ್ಟಾರೆ 100 ಕೋಟಿ ಕ್ಲಬ್ ಸೇರಿದ ಸಿನಿಮಾವಾಯಿತು. 2025ರ ಸರ್ಪ್ರೈಸ್ ಬ್ಲಾಕ್ ಬಸ್ಟರ್ ಅನಿಸಿಕೊಂಡಿತು. The devil Darshan ಅವರ ಮಾಸ್ ಅವತಾರ, ಫ್ಯಾನ್ಸ್ ಕಾಯುತ್ತಿದ್ದ ಸಿನಿಮಾ. ದರ್ಶನ್ ರವರ ಪಕ್ಕಾ ಮಾಸ್ ಎನರ್ಜಿ, ಡೈಲಾಗ್, ಆಕ್ಷನ್ ಎಲ್ಲವೂ ಥಿಯೇಟರ್ನಲ್ಲಿ ಸಂಭ್ರಮ ಹುಟ್ಟಿಸಿತು. The devil box ಆಫೀಸ್ನಲ್ಲಿ ಉತ್ತಮ ಕಲೆಕ್ಷನ್ ಮಾಡಿದ್ದು ಮಾತ್ರವಲ್ಲ, ದರ್ಶನ್ ಫ್ಯಾನ್ಸ್ಗೆ ಒಂದು ಹಬ್ಬವೇ ಆಗಿತ್ತು. ಮಾರ್ಕ್, ಕಿಚ್ಚ ಸುದೀಪ್ ಸರ್ ಅವರ ನಟನೆಯ ಸಿನಿಮಾವಾದ ಮಾರ್ಕ್, ಕಿಚ್ಚ ಸುದೀಪ್ ಅವರ ಆಕ್ಷನ್ ಥ್ರಿಲ್ಲರ್ ಅವತಾರದಲ್ಲಿ ಬಂದ ಸಿನಿಮಾ ಮಾರ್ಕ್ ಪ್ಯಾನ್ ಇಂಡಿಯಾ ಪ್ರಯತ್ನದಲ್ಲಿ ಮಾಡಿದರು. ಸ್ಟೈಲಿಶ್ ಪ್ರೆಸೆಂಟೇಷನ್, ಮಾಸ್ ಹಾಗೂ ಕ್ಲಾಸ್ ಪ್ರೇಕ್ಷಕರನ್ನ ಸೆಳೆಯುವ ಪ್ರಯತ್ನ ಈ ಸಿನಿಮಾವನ್ನು 2025ರ ಪ್ರಮುಖ ಹಿಟ್ಗಳ ಸಾಲಿನಲ್ಲಿ ನಿಲ್ಲಿಸಿತು. 45 ಸಿನಿಮಾ ವಿಭಿನ್ನ ಚಿಂತನೆಯ ಸಿನಿಮಾ. ಹಾಡು, ಫೈಟ್ಗಳ ಆಚೆಗೂ ಒಂದು ಸಿನಿಮಾ ಇರಬಹುದು ಎಂದು ತೋರಿಸಿದ ಚಿತ್ರ 45. ಜೀವನ, ಕಾಲ ಮತ್ತು ಮಾನವ ಮೌಲ್ಯಗಳ ಬಗ್ಗೆ ಮಾತನಾಡಿದ ಈ ಸಿನಿಮಾ ಕ್ರಿಟಿಕ್ಸ್ ಮೆಚ್ಚುಗೆ ಪಡೆದು ಬುದ್ಧಿವಂತ ಪ್ರೇಕ್ಷಕರ ಹೃದಯ ಗೆದ್ದಿತು. ಒಟ್ಟಾರೆಯಲ್ಲಿ 2025ರ ಕನ್ನಡ ಚಿತ್ರರಂಗಕ್ಕೆ ಸುವರ್ಣ ಅಧ್ಯಾಯ. ಮಾಸ್, ಕ್ಲಾಸ್, ಆಧ್ಯಾತ್ಮಿಕ, ಹಾಸ್ಯ, ತತ್ವ ಎಲ್ಲ ಶೈಲಿಗಳ ಸಿನಿಮಾಗಳು ಯಶಸ್ಸು ಕಂಡ ಈ ವರ್ಷ ಸಾಬೀತು ಮಾಡಿತು. ಕನ್ನಡ ಸಿನಿಮಾ ಕೇವಲ ಇಂಡಸ್ಟ್ರಿ ಅಲ್ಲ, ಅದು ಒಂದು ಸಂಸ್ಕೃತಿಯ ಒಂದು ಶಕ್ತಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ಧನ್ಯವಾದಗಳು.